ಸಾರ್ವಜನಿಕರ ಹಿತದೃಷ್ಟಿಯಿಂದ ಹೋದಂಥ ವ್ಯಕ್ತಿನ ಒಳಗಡೆ ಕರ್ಕೊಂಬಂದು ನಿಮಗೆ ಕಾಲಿಗೆ ಹೊಡಿತೀರಿ, ಅವ್ರನ್ನ ಅವ್ರಿಗೆ ಪ್ರಜ್ಞೆ ತಪ್ಪುವಂಗೆ ಮಾಡ್ತೀರಿ, ಅವ್ರನ್ನ ಬಟ್ಟೆ ಬಿಚ್ಚಿಸ್ತೀರಿ ಅಂದ್ರೆ ಏನರ್ಥ? ಬಟ್ಟೆ ಬಿಚ್ಚಿಸೋದಕ್ಕೆ ಕಾನೂನಲ್ಲಿ ಅವಕಾಶ ಇದೆಯಾ? ಅಥವಾ ಇಲ್ಲಿ ಪೊಲೀಸ್ ಇಲಾಖೆನಲ್ಲಿ ಯಾರಾದ್ರೂ ಕೂಡ ಇಲ್ಲಿ ಯಾರಾದ್ರು ಸಲಿಂಗಕಾಮಿಗಳಿದ್ದಾರಾ?
A C P Chandan ಅವ್ರು ಬಂದು, ಏನ್ರಿ ಅವನನ್ನು ಮಲಗಿಸಿದ್ದೀರಾ ಜುಟ್ಟು ಮತ್ತೆ ಇದನ್ನ ಇಟ್ಕೊಂಡು ಗಟ್ಟಿಯಾಗಿ ಮೇಲೆ ಎತ್ತಿ ನನ್ನ ಬಟ್ಟೆಯನ್ನ ಸಂಪೂರ್ಣವಾಗಿ ಬಿಚ್ಚಿ ಸರ್. ನಾನು ಆ್ಯಕ್ಚುಲಿ ಅವರು ಹೇಳಿದ್ರು, ಇದನ್ನ ಮಾಧ್ಯಮದ ಮುಂದೆ ನಿನ್ನ ಕೈಲಿ ಹೇಳ್ಕೊಳಕ್ಕಾಗುತ್ತಾ, ನಿನ್ನ ಮರ್ಯಾದೆನೇ ಹೋಗೋದು ಅಂತ. ನಾನು ಮರ್ಯಾದೆ ಹೋಗಲ್ಲ ಸರ್.
ಆರಾಮಾಗಿ ಕಾಶಿ ಅಯೋಧ್ಯೆಗೆ ಹೋಗುವ ಆಸೆ ಇದೆಯಾ? ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅದ್ಭುತ ಆಫರ್ ಒಂದನ್ನು ನೀಡ್ತಿದೆ. ಇಪ್ಪತ್ತೊಂಬತ್ತು ಸಾವಿರದ ಏಳ್ನೂರು ರೂಪಾಯಿಗೆ ಕಾಶಿ, ಸಾರನಾಥ್, ತ್ರಿವೇಣಿ ಸಂಗಮ, ಅಯೋಧ್ಯೆಯನ್ನ ಆರಾಮಾಗಿ ಸುತ್ತಾಡಬಹುದು. ಒಳ್ಳೆ ತ್ರೀ ಸ್ಟಾರ್ ಹೋಟೆಲ್ನಲ್ಲಿ ಸೌತ್ ಇಂಡಿಯನ್ ಊಟ ಜೊತೆಗೆ ವಾಸ್ತವ್ಯ, ನೀಟಾಗಿ ದೇವರ ದರ್ಶನ, ಸೀನಿಯರ್ ಸಿಟಿಸನ್ಸ್ಗಂತೂ ವಿಶೇಷವಾದ ಕಾಳಜಿ. ಹಾಗೆ ಮನೆಯಿಂದ ಕರ್ಕೊಂಡು ಹೋಗಿ ನೀಟಾಗಿ ಮನೆಗೆ ತಲುಪಿಸ್ತಾರೆ. ಇನ್ನೇನು ಬೇಕು ಹೇಳಿ? ಸೆಪ್ಟೆಂಬರ್ ಇಪ್ಪತ್ನಾಲ್ಕಕ್ಕೆ ಹೊರಡೋಕೆ ರೆಡಿಯಾಗಿ. ಅಡ್ರೆಸ್, ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೆಳಗಿದೆ. ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು Subrahmanya S handige. ಬಂಧುಗಳೇ, ಇತ್ತೀಚೆಗೆ ಬೆಂಗಳೂರಿನಲ್ಲಿ ಅತಿ ಹೆಚ್ಚು ಸದ್ದು ಮಾಡಿದಂತ ವಿಚಾರ ಅಂದ್ರೆ ಅದು ನಾಯಿ ಮಾಂಸಕ್ಕೆ ಸಂಬಂಧಪಟ್ಟ ಹಾಗೆ. ಏನೆಲ್ಲ ಆಯ್ತು ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ರಾಜಸ್ಥಾನದಿಂದ ಕೆಜಿಗಟ್ಟಲೆ ಮಾಂಸವನ್ನ ಬೆಂಗಳೂರಿಗೆ ತರಿಸ್ಕೊಳ್ಳಲಾಗ್ತಾ ಇತ್ತು. ಮೆಜೆಸ್ಟಿಕ್ ರೈಲ್ವೆ ನಿಲ್ದಾಣದಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೈಡ್ರಾಮವೇ ನಡೀತು. ಅದು ನಾಯಿ ಮಾಂಸ ಅಂತ ಆರೋಪವನ್ನು ಹೊರಿಸಲಾಯಿತು. ಉದ್ದನೆಯ ಬಾಲ ಇದೆ, ಈ ಕಾರಣಕ್ಕಾಗಿ ಇದು ನಾಯಿದ್ದೇ ಮಾಂಸ ಅಂತ ಒಂದಷ್ಟು ಮಂದಿ ವಾದವನ್ನ ಮಂಡಿಸಿದ್ರು. ಹಾಗೆ ಇನ್ನೊಂದು ಆರೋಪ ಕೇಳಿ ಬಂದಿತ್ತು ಅಂದ್ರೆ, ರಾಜಸ್ಥಾನದಿಂದ ಬೆಂಗಳೂರಿಗೆ ತರಿಸ್ಕೊಳ್ಳೋಕೆ ಐವತ್ತರಿಂದ ಐವತ್ತೈದು ಗಂಟೆ ಟೈಮ್ ಬೇಕು, ಹೀಗಾಗಿ ಇದು ಕಳಪೆ ಗುಣಮಟ್ಟದ ಆಹಾರ ಎನ್ನುವಂತ ಆರೋಪವೂ ಕೂಡ ಕೇಳಿ ಬಂತು. ಒಂದಷ್ಟು ಮುಸ್ಲಿಂ ವ್ಯಾಪಾರಿಗಳು abhul razak ಎನ್ನುವಂತಹ ವ್ಯಕ್ತಿಯ ವಿರುದ್ಧ ಇಂಥದೊಂದು ಆರೋಪವನ್ನ ಮಾಡಿದ್ರು. ಅದೇ ಸಂದರ್ಭದಲ್ಲಿ punit kerehalli ಕೂಡ ಎಂಟ್ರಿ ಕೊಟ್ಟರು. Punit Kerehalli ವರ್ಸಸ್ abhul razak ನಡುವೆ ಒಂದಷ್ಟು ಜಟಾಪಟಿ ಅಂಥದ್ದೆಲ್ಲವೂ ಕೂಡ ನಡೀತು. ಒಟ್ಟಾರೆಯಾಗಿ ಸಾಕಷ್ಟು ಹೈಡ್ರಾಮಾ ನಡೆದು ಹೋಯಿತು. ಇದೇ ಸಂದರ್ಭದಲ್ಲಿ ಕೆಲಸಕ್ಕೆ ಅಡ್ಡಿ ಎನ್ನುವಂತ ಆರೋಪವನ್ನು ಹೊರಿಸಿ ಪುನೀತ್ ಕೆರೆಹಳ್ಳಿಯನ್ನ ಪೊಲೀಸರು ತಮ್ಮ ವಶಕ್ಕೆ ತೆಗೆದುಕೊಂಡ್ರು. ಒಂದಷ್ಟು ಚರ್ಚೆ ಎಲ್ಲವೂ ಕೂಡ ಆಯ್ತು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಇದರ ಇಂಪ್ಯಾಕ್ಟ್ ಏನಾಗಬಿಡ್ತು ಅಂದ್ರೆ, ಜನ ಮಾಂಸ ತಿನ್ನೋದಿಕ್ಕೆ ಹೆದರುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಡ್ತು. ಎಲ್ಲಿ ನಾಯಿ ಮಾಂಸವನ್ನ ಮಿಕ್ಸ್ ಮಾಡಿಟ್ಟಿರ್ತಾರೋ ಅಥವಾ ಹೋಟೆಲ್ಗಳಿಗೆ ಹೋಗಿ ತಿಂದ್ರೆ ಅಲ್ಲಿ ನಾಯಿ ಮಾಂಸವನ್ನ ಕೊಟ್ಟು ಬಿಡ್ತಾರೋ, ಈ ರೀತಿಯಾಗಿ ಒಂದಷ್ಟು ಜನರಲ್ಲೂ ಆತಂಕ ಶುರುವಾಯಿತು. ಜೊತೆಗೆ ಈ ವಿಚಾರ ಕೇವಲ ಬೆಂಗಳೂರಿಗೆ ಮಾತ್ರ ಸೀಮಿತ ಆಗಿಲ್ಲ, ಪ್ರತಿ ಹಳ್ಳಿ ಹಳ್ಳಿಗೂ ಕೂಡ ತಲುಪಿಬಿಡ್ತು. ಎಲ್ಲಿಯವರೆಗೆ ಅಂದ್ರೆ ಜನ ಮಾಂಸ ತಿನ್ನೋದಕ್ಕೆ ಹಿಂದೇಟ್ ಹಾಕುವ ಹಂತದವರೆಗೂ ಕೂಡ ಹೋಗಿಬಿಡ್ತು. ಇಷ್ಟೆಲ್ಲ ಆದ ಮೇಲೆ ಸರ್ಕಾರವು ಕೂಡ ಈ ವಿಚಾರವನ್ನ ಗಂಭೀರವಾಗಿ ತೆಗೆದುಕೊಳ್ತು. ಲ್ಯಾಬ್ಗೆ ಮಾಂಸದ ಆ ಸ್ಯಾಂಪಲ್ ಅನ್ನು ಕೂಡ ಕಳುಹಿಸಿಕೊಡಲಾಗಿತ್ತು, ಇದು ಏನು ಎತ್ತ ಅಂತ ಪತ್ತೆ ಹಚ್ಚಬೇಕು ಅಂತ ಹೇಳಿ. ಕೊನೆಯದಾಗಿ ಆ ಮಾಂಸಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಫೈನಲ್ ವರದಿ ಬಂದಿದೆ. ಆ ವರದಿಯ ಪ್ರಕಾರ ಅದು ಕುರಿ ಮಾಂಸವೇ, ಅದು ನಾಯಿ ಮಾಂಸ ಅಲ್ಲ. ಯಾಕೆ ಬಾಲ ಉದ್ದ ಇತ್ತು ಅಂದ್ರೆ ಅದು ಬೇರೆಯದ್ದೇ ಆದಂತ ಒಂದು ಕುರಿಯ ತಳಿ, ಕುರಿಗಳಲ್ಲಿ ಬೇರೆ ಬೇರೆ ತಳಿ ಎಲ್ಲವೂ ಕೂಡ ಇದೆ, ನಿಮಗೆ ಗೊತ್ತಿರುವ ಹಾಗೆ. ಇದು ರಾಜಸ್ಥಾನದಿಂದ ತರಿಸ್ಕೊಳ್ಳುವಂತಹ ಕುರಿ, ಇದಕ್ಕೆ ಉದ್ದ ಆಗಿರುವಂತಹ ಬಾಲ ಇರುತ್ತಂತೆ. ಹೀಗಾಗಿ ಅದು ಕುರಿ ಮಾಂಸವೇ, ನಾಯಿ ಮಾಂಸ ಅಲ್ಲ ಅಂತ ಆಹಾರ ಇಲಾಖೆ ಕಡೆಯಿಂದ ಸ್ಪಷ್ಟನೆ ಸಿಕ್ಕಿದೆ. ಜೊತೆಗೆ ಆಹಾರ ಇಲಾಖೆ ಈಗಾಗಲೇ ಜನರಿಗೊಂದು ಸೂಚನೆ ಕೊಟ್ಟಿದೆ, ನೀವು ಅಪ್ಪಿತಪ್ಪಿ ನಾಯಿ ಮಾಂಸ ಅಂತ ಹೇಳಿ ಏನಾದರೂ ವದಂತಿಯನ್ನ ಸ್ಪ್ರೆಡ್ ಮಾಡಿದ್ರೆ ನಿಮ್ಮ ವಿರುದ್ಧ ಕ್ರಮ ತೆಗೆದುಕೊಳ್ತೀವಿ, ಇದರಿಂದ ವ್ಯಾಪಾರಿಗಳಿಗೂ ಪೆಟ್ಟು ಬೀಳುತ್ತೆ, ಮತ್ತೊಂದು ಕಡೆಯಿಂದ ಜನರಲ್ಲೂ ಕೂಡ ಆತಂಕ ಸೃಷ್ಟಿಯಾಗಿಬಿಡುತ್ತೆ ಎನ್ನುವ ರೀತಿಯಲ್ಲಿ ಆಹಾರ ಇಲಾಖೆ ಇದೀಗ ಸ್ಪಷ್ಟನೆಯನ್ನು ಕೊಟ್ಟಿದೆ. ಅಲ್ಲಿಗದು ನಾಯಿ ಮಾಂಸ ಅಲ್ಲ ಎನ್ನುವಂತ ಸ್ಪಷ್ಟನೆ ಸಿಕ್ಕಿದೆ. ಆದ್ರೆ ಈಗ ಇರುವಂತ ಪ್ರಶ್ನೆ ಅಂದ್ರೆ ಅದು ಎಷ್ಟರ ಮಟ್ಟಿಗೆ ಗುಣಮಟ್ಟದ ಆಹಾರ ಅಥವಾ ಗುಣಮಟ್ಟದ ಮಾಂಸ ಅಂತ. ಯಾಕಂದ್ರೆ ರಾಜಸ್ಥಾನದಿಂದ ಬೆಂಗಳೂರಿಗೆ ತರಿಸಿಕೊಳ್ಳೋದಕ್ಕೆ ಐವತ್ತರಿಂದ ಐವತ್ತೈದು ಗಂಟೆ ಟೈಮ್ ತೆಗೆದುಕೊಳ್ಳುತ್ತೆ. ಜೊತೆಗೆ ಅದರದ್ದೇ ಆದಂಥ ನಿಯಮ ಇದೆ ಹೇಗೆ ಮಾಂಸವನ್ನು ತರಿಸಿಕೊಳ್ಳುವಂತ ಸಂದರ್ಭದಲ್ಲಿ. ಆದ್ರೆ ಮೇಲ್ನೋಟಕ್ಕಲ್ಲಿ ಕಂಡು ಬಂದಿದ್ದೇನಪ್ಪಾ ಅಂದ್ರೆ ಒಂದು ಥರ್ಮಕೋಲ್ ಬಾಕ್ಸ್ಗೆ ಒಂದಷ್ಟು ಐಸ್ ಕ್ಯೂಬ್ಗಳನ್ನು ತುಂಬಿ ಅದರಲ್ಲಿ ಮಾಂಸವನ್ನು ತುಂಬಿಸಿಕೊಂಡು ಬರಲಾಗಿತ್ತು. ಹೀಗಾಗಿ ಈ ಗುಣಮಟ್ಟಕ್ಕೆ ಸಂಬಂಧಪಟ್ಟ ಹಾಗೆ ಈ ಕ್ಷಣಕ್ಕೂ ಕೂಡ ಪ್ರಶ್ನೆ ಇದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ವರದಿಯೂ ಕೂಡ ಇಲ್ಲಿಯವರೆಗೆ ಬಂದಿಲ್ಲ. ಈಗ ಸಿಕ್ಕಿರುವಂತ ಕ್ಲಾರಿಟಿ ಅಂದ್ರೆ ಅದು ನಾಯಿ ಮಾಂಸ ಅಲ್ಲ ಎನ್ನುವಂತ ಕ್ಲಾರಿಟಿ. ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗೊಂದಲ ಇದೀಗ ಬಗೆಹರಿದಂತಾಗಿದೆ. ಇನ್ನು ಗುಣಮಟ್ಟಕ್ಕೆ ಸಂಬಂಧಪಟ್ಟ ಹಾಗೆ ಮುಂದಿನ ದಿನಗಳಲ್ಲಿ ಯಾವ ವರದಿ ಬರುತ್ತೆ ಅನ್ನೋದನ್ನು ಕಾದು ನೋಡೋಣ. ಒಟ್ಟಾರೆಯಾಗಿ ಈ ವಿಚಾರ ಈ ಕ್ಷಣಕ್ಕೂ ಕೂಡ ಚರ್ಚೆಯಲ್ಲಿದೆ. ಇದರ ನಡುವೆ ಇವತ್ತು ಬಹಳ ಗಮನ ಸೆಳೆದಂತ ಸಂಗತಿ ಅಂದ್ರೆ ಬಸವೇಶ್ವರ ನಗರ ಸ್ಟೇಷನ್ ಮುಂದೆ ನಡೆದಂತ ಹೈಡ್ರಾಮಾ. ಏನಾಯ್ತು ಅಂದ್ರೆ ಪುನೀತ್ ಕೆರೆಹಳ್ಳಿಯನ್ನ ಬಂಧಿಸಿದಂತಹ ಸಂದರ್ಭದಲ್ಲಿ A C P Chandan Kumar Cottonpet police ಠಾಣೆಯಲ್ಲಿ ಪುನೀತ್ ಕೆರೆಹಳ್ಳಿಗೆ ಕೊಡಬಾರದಂತ ಹಿಂಸೆಯನ್ನ ಕೊಟ್ಟಿದ್ರಂತೆ. A C P Chandan Kumar ಯಾರು ಅಂತ ನಿಮ್ಮೆಲ್ರಿಗೂ ಗೊತ್ತಿರುತ್ತೆ. ಇತ್ತೀಚೆಗೆ ನಟ ದರ್ಶನ್ ಬಂಧಿಸಿದಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬಹಳ ದೊಡ್ಡ ಮಟ್ಟಿಗೆ ಚಂದನ್ ಕುಮಾರ್ ವಿಚಾರದಲ್ಲಿ ಜನ ಶ್ಲಾಘನೆಯನ್ನು ವ್ಯಕ್ತಪಡಿಸಿದ್ರು. ಹಿಂದೆ ಮುಂದೆ ನೋಡದೆ ಅಥವಾ ವಿ ಐ ಪಿ ಅನ್ನೋದನ್ನು ಕೂಡ ನೋಡದೆ ದರ್ಶನ್ರನ್ನ ಬಂಧಿಸಿದ್ರು. ಅದಾದ ಬಳಿಕ ಆ ಪ್ರೋಗ್ರೆಸ್ ಏನೇನಿತ್ತು ಅದೆಲ್ಲವನ್ನು ಕೂಡ ಬಹಳ ನೀಟಾಗಿ ಫಾಲೋ ಮಾಡಿದ್ರು. ಹೀಗಾಗಿ A C P Chandan Kumar ಅತ್ಯಂತ ದಕ್ಷ ಅಧಿಕಾರಿ ಎನ್ನುವ ರೀತಿಯಲ್ಲಿ ಸಾಕಷ್ಟು ಶ್ಲಾಘನೆ ಕೂಡ ವ್ಯಕ್ತವಾಗಿತ್ತು. ಇದೀಗ ಅದೇ A C P Chandan Kumar ವಿರುದ್ಧ ಇಂಥದೊಂದು ಗಂಭೀರ ಆರೋಪವನ್ನು ಪುನೀತ್ ಕೆರೆಹಳ್ಳಿ ಮಾಡ್ತಾ ಇದ್ದಾರೆ. ಪುನೀತ್ ಕೆರೆಹಳ್ಳಿಯ ಆರೋಪ ಏನಪ್ಪಾ ಅಂದ್ರೆ, ನನ್ನನ್ನ ಸ್ಟೇಷನ್ಗೆ ಕರ್ಕೊಂಡು ಹೋದ್ರು, ನನಗೆ ನಡೆಯೋದಕ್ಕೂ ಕೂಡ ಸಾಧ್ಯ ಆಗ್ತಿರ್ಲಿಲ್ಲ, ನಾನು ಮಲ್ಕೊಂಡಿದ್ದೆ. ಆಗ ಲಾಠಿ ತಂದು ನನಗೆ ಸರಿಯಾಗಿ ಹೊಡೆದು ಬಿಟ್ರು, ನನ್ನನ್ನು ಫೋರ್ಸ್ಫುಲಿ ಮೇಲೆ ಏಳಿಸುವಂತ ಕೆಲಸವನ್ನ ಮಾಡಿದ್ರು. ಅದಾದ ಬಳಿಕ ಕಂಪ್ಲೀಟ್ ನನ್ನ ಬಟ್ಟೆಯನ್ನ ಬಿಚ್ಚಿಸ್ಬಿಟ್ರು, ನನ್ನ ಒಳ ಉಡುಪನ್ನು ಕೂಡ ಬಿಡಲಿಲ್ಲ. ಕಂಪ್ಲೀಟ್ ನನ್ನ ಬಟ್ಟೆಯನ್ನ ಬಿಚ್ಚಿಸಿ ನನಗೆ ಕೊಡಬಾರದಂತ ಹಿಂಸೆಯನ್ನ ಕೊಟ್ಟಿದ್ದಾರೆ. ವಿಡಿಯೋ ಕೂಡ ಮಾಡಿಟ್ಕೊಂಡಿದ್ದಾರೆ. ನನಗೆ ಧಮಕಿ ಬೆದರಿಕೆಯನ್ನ ಹಾಕಿದ್ರು, ನಿನ್ನ ಮರ್ಯಾದೆಯನ್ನ ತೆಗಿತೀವಿ ಎನ್ನುವ ರೀತಿಯಲ್ಲಿ ಹೆದರಿಸಿದ್ರು. ಜೊತೆಗೆ ನನಗೆ ಎಸ್ ಮಗ ಬಿ ಮಗ ಎನ್ನುವ ರೀತಿಯಲ್ಲೂ ಕೂಡ ಅವಾಚ್ಯ ಶಬ್ದಗಳಿಂದ ನಿಂದಿಸುವಂತ ಕೆಲಸವನ್ನ ಮಾಡಿದ್ರು. ನನಗೆ ಯಾವುದೇ ರೀತಿಯಲ್ಲೂ ಕೂಡ ಗೌರವವನ್ನ ಕೊಡಲಿಲ್ಲ, ಅತ್ಯಂತ ಕೆಟ್ಟದಾಗಿ ನನ್ನ ನಡೆಸ್ಕೊಂಡಿದ್ದಾರೆ ಅನ್ನೋದು ಪುನೀತ್ ಕೆರೆಹಳ್ಳಿಯವರ ಆರೋಪ. ಇದೇ ಪುನೀತ್ ಕೆರೆಹಳ್ಳಿ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ Pratap Simha ಸೋಷಿಯಲ್ ಮೀಡಿಯಾದಲ್ಲಿ ಆಕ್ರೋಶವನ್ನು ಹೊರಹಾಕಿದ್ರು. ಮಾಜಿ ಸಂಸದರು ನಿನ್ನೆ ತಾನೇ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಅನ್ನು ಕೂಡ ಹಾಕಿದ್ರು. ನಾಳೆ ನಾವು ಈ ರೀತಿಯಾಗಿ ಬಸವೇಶ್ವರ ನಗರ ಸ್ಟೇಷನ್ಗೆ ಬರ್ತಿದ್ದೇವೆ, ಚಂದನ್ ಕುಮಾರ್ ನೀವಲ್ಲಿ ಇರಬೇಕು ಎನ್ನುವ ರೀತಿಯಲ್ಲಿ Pratap Simha ಒಂದು ಪೋಸ್ಟ್ ಅನ್ನು ಹಾಕಿದ್ರು. ಅದು ಕೂಡ ಒಂದು ಕಾಂಟ್ರವರ್ಸಿ ರೂಪವನ್ನು ಕೊಡ್ ಪಡ್ಕೊಂಡಿತ್ತು. ಓರ್ವ ಮಾಜಿ ಸಂಸದ ಪೊಲೀಸ್ ಅಧಿಕಾರಿಗಳಿಗೆ ಈ ರೀತಿಯಾಗಿ ಧಮಕಿ ಹಾಕೋದು ಅಥವಾ ಬೆದರಿಕೆ ಹಾಕೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಅಂಥದ್ದೆಲ್ಲವೂ ಕೂಡ ಆಗಿತ್ತು. ಕೊನೆಯದಾಗಿ ನಿನ್ನೆ ಹೇಳಿದ ಪ್ರಕಾರವೇ ಇವತ್ತು Pratap Simha ಸ್ಟೇಷನ್ ಬಳಿ ಬಂದರು. ಅವರಿಗೆ punit kerehalli ಸಾಥ್ ಕೊಟ್ಟರು. ಹರೀಶ್ ಪೂಂಜಾ ಸೇರಿದಂತೆ ಒಂದಷ್ಟು ಮಂದಿಯೂ ಕೂಡ ಆ ಸಂದರ್ಭದಲ್ಲಿ ಸೇರ್ಕೊಂಡಿದ್ರು. ಅಲ್ಲಿ ಒಂದಷ್ಟು ಹೈಡ್ರಾಮಾಗಳೆಲ್ಲವೂ ಕೂಡ ನಡೀತು. Pratap Simha A C P Chandan Kumar ವಿರುದ್ಧ ಬಹಿರಂಗವಾಗಿ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ರು. ಅವರ ವಿರುದ್ಧ ಇಲಾಖೆಯಲ್ಲಿ ಕ್ರಮ ತೆಗೆದುಕೊಳ್ಳಬೇಕು ಅಂತ ಆಗ್ರಹಿಸಿದ್ರು. ಜೊತೆಗೆ abhul razak ವಿರುದ್ಧ ಎಫ್ಐಆರ್ ಆಗಬೇಕು ಅಂತಲೂ ಕೂಡ ಒತ್ತಾಯಿಸಿದ್ರು. punit kerehalli ಕೂಡ ತನಗಾದಂತ ಆ ಸಮಯದಲ್ಲಿ ಏನೇನಾಯ್ತು ಅಂದ್ರೆ ಯಾವ ರೀತಿಯಾಗಿ ಹಿಂಸೆ ಕೊಟ್ಟರು ಎನ್ನುವ ರೀತಿಯಲ್ಲಿ punit kerehalli ವಿವರವಾಗಿ ಜನರ ಮುಂದೆ ತಿಳಿಸುವುದರ ಜೊತೆಗೆ ತಮ್ಮ ಆಕ್ರೋಶ, ತಮ್ಮ ಸಂಕಟ, ನೋವು ಎಲ್ಲವನ್ನೂ ಕೂಡ ಹೊರಹಾಕಿದ್ರು. ಒಟ್ಟಾರೆ ಒಂದಷ್ಟು ಆರೋಪಗಳೆಲ್ಲವನ್ನು ಕೂಡ ಮಾಡಿದ್ರು. ಇಷ್ಟೆಲ್ಲ ಆದ ನಂತರ ಇದೀಗ ಪುನೀತ್ ಕೆರೆಹಳ್ಳಿಯನ್ನ ಮತ್ತೊಮ್ಮೆ ಪೊಲೀಸರು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಅಂದ್ರೆ ಸಾರ್ವಜನಿಕ ಸ್ಥಳದಲ್ಲಿ ಈ ರೀತಿಯ ಒಂದಷ್ಟು ಹೈಡ್ರಾಮಾವನ್ನು ಕ್ರಿಯೇಟ್ ಮಾಡಿದ್ರು, ಅಥವಾ ಸಾರ್ವಜನಿಕರಿಗೆ ಅಥವಾ ಸಾರ್ವಜನಿಕವಾಗಿ ಬೇರೆ ರೀತಿಯಲ್ಲಿ ಒಂದಷ್ಟು ಸಮಸ್ಯೆಯನ್ನು ಸೃಷ್ಟಿ ಮಾಡಿದ್ರು ಎನ್ನುವ ಆರೋಪದಡಿಯಲ್ಲಿ ಮತ್ತೊಮ್ಮೆ ಪುನೀತ್ ಕೆರೆಹಳ್ಳಿಯನ್ನ ಇದೀಗ ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಮತ್ತೊಂದು ಕಡೆಯಿಂದ Pratap Simha ವಿರುದ್ಧವೂ ಕೂಡ ದೂರು ದಾಖಲಾಗಿದೆ. ಇನ್ನೊಂದು ಕಡೆಯಿಂದ A C P Chandan kumar ವಿರುದ್ಧವೂ ಕೂಡ ದೂರು ದಾಖಲಾಗಿದೆ. ಈಗ ಇರುವಂತಹ ಪ್ರಶ್ನೆ ಅಂದ್ರೆ ನಿಜಕ್ಕೂ A C P Chandan Kumar Puneeth ಕೆರೆಹಳ್ಳಿಗೆ ಹಿಂಸೆಯನ್ನ ಕೊಟ್ರ ಅಥವಾ ಟಾರ್ಚರ್ ಅನ್ನ ಕೊಟ್ರ ಅಥವಾ ಬಟ್ಟೆ ಬಿಚ್ಚಿಸಿದ್ರ ಅಂತ ಹೇಳಿ. ಹಾಗೇನಾದ್ರೂ A C P Chandan Kumar ಬಟ್ಟೆ ಬಿಚ್ಚಿಸಿದ್ರೆ ಅದು ತಪ್ಪೆ, ಅದನ್ನು ಯಾವುದೇ ಕಾರಣಕ್ಕೂ ಸಮರ್ಥನೆ ಮಾಡ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. punit kerehalli ವಿರುದ್ಧವೂ ಕೂಡ ಸಾಕಷ್ಟು ಆರೋಪ ಇದೆ. ಈ ಹಿಂದೆಯೂ ಕೂಡ ಒಂದಷ್ಟು ಗಂಭೀರ ಆರೋಪಗಳೆಲ್ಲವೂ ಕೂಡ ಕೇಳಿ ಬಂದಿತ್ತು. ಮತ್ತೆ ಮತ್ತೆ ಜೈಲು ಸೇರುವಂತ ಪರಿಸ್ಥಿತಿ ಎದುರಾಗಿತ್ತು. ಅದೇನೇ ಇದ್ದರೂ ಕೂಡ ಸ್ಟೇಷನ್ಗೆ ಕರ್ಕೊಂಡು ಹೋಗಿ ಬಟ್ಟೆ ಬಿಚ್ಚಿಸೋದು ಇನ್ನೊಂದು ಮಗದೊಂದು ಯಾವುದೇ ಕಾರಣಕ್ಕೂ ಸರಿಯಲ್ಲ. ಇವತ್ತು ಪುನೀತ್ ಕೆರೆಹಳ್ಳಿಗೆ ಆದಂಥ ಪರಿಸ್ಥಿತಿ ನಾಳೆ ಇನ್ನೊಬ್ಬರಿಗೆ ಆಗಬಹುದು. ಇವತ್ತು ಪುನೀತ್ ಕೆರೆಹಳ್ಳಿಯ ಆದಂತ ಆ ಆ ವಿಚಾರವನ್ನ ಸಮರ್ಥನೆ ಮಾಡ್ಕೊಂಡ್ರೆ ಇನ್ನೊಂದಿನ ಆ ಸಮರ್ಥನೆ ಮಾಡ್ಕೊಂಡವರಿಗೆ ಅಂಥ ಪರಿಸ್ಥಿತಿ ಆಗಬಹುದು. ಈ ರೀತಿಯಾದಂಥ ದೌರ್ಜನ್ಯವನ್ನ ಯಾರು ಕೂಡ ಸಮರ್ಥನೆ ಮಾಡಿಕೊಳ್ಳಬಾರದು. ಆದ್ರೆ ನಿಜವಾಗ್ಲೂ ಹಿಂಸೆ ಕೊಟ್ರ, ನಿಜವಾಗ್ಲೂ ಏನಾದ್ರೂ ಆ ರೀತಿಯಾಗಿ ಬಟ್ಟೆ ಬಿಚ್ಚಿಸಿ ಟಾರ್ಚರ್ ಕೊಟ್ರ ಅದು ಹೊರಗಡೆ ಬರಬೇಕಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಇಲಾಖೆ ಒಳಗಡೆ ತನಿಖೆ ಆಗಬೇಕು. ಅದಕ್ಕೆ ಸಂಬಂಧಪಟ್ಟ ಒಂದು ಕ್ಲಾರಿಟಿಯು ಕೂಡ ಸಿಗಬೇಕಾಗತ್ತೆ, ಏನು ಎತ್ತ ಅಂತ ಹೇಳಿ. ಇನ್ನೊಂದು ಕಡೆಯಿಂದ ಪುನೀತ್ ಕೆರೆಹಳ್ಳಿ ವಿರುದ್ಧವೂ ಕೂಡ ಇದೀಗ ಇನ್ನೊಂದಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ. ಮಾಂಸಕ್ಕೆ ಸಂಬಂಧಪಟ್ಟ ಹಾಗೆ ನಾಯಿ ಮಾಂಸ ಅಂತ ಹಿಂದೆ ಮುಂದೆ ನೋಡದೆ ಒಂದು ರೂಮರನ್ನ ಸ್ಪ್ರೆಡ್ ಮಾಡಿ ಅಥವಾ ಒಂದು ಗೊಂದಲವನ್ನ ಸೃಷ್ಟಿ ಮಾಡಿ ಜನ ಇದೀಗ ಮಾಂಸ ತಿನ್ನೋದಕ್ಕೂ ಕೂಡ ಹೆದರುವಂತ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿಬಿಟ್ಟಿದ್ದಾರೆ. ಜೊತೆಗೆ ಮಾಂಸ ವ್ಯಾಪಾರಿಗಳಿಗೂ ಕೂಡ ಸಂಕಟವನ್ನ ತಂದೊಡ್ಡಿದ್ದಾರೆ ಎನ್ನುವ ರೀತಿಯಲ್ಲಿ ಅವರ ವಿರುದ್ಧವೂ ಕೂಡ ಆರೋಪ ಕೇಳಿ ಬರ್ತಾ ಇದೆ. ಇನ್ನು Pratap Simha ನಡೆ ವಿರುದ್ಧ ಒಂದಷ್ಟು ಜನ ಅವರನ್ನ ಸಮರ್ಥನೆ ಮಾಡಿಕೊಂಡ್ರೆ ಇನ್ನೊಂದಷ್ಟು ಮಂದಿ Pratap Simha ವಿರುದ್ಧವೂ ಕೂಡ ಇವತ್ತು ಆಕ್ರೋಶವನ್ನ ಹೊರ ಹಾಕಿದ್ರು. ಒಟ್ಟಾರೆಯಾಗಿ ಸುದ್ದಿ ಏನಿದೆ ಆ ಸುದ್ದಿಯನ್ನ ತಲುಪಿಸುವಂತ ಕೆಲಸವನ್ನ ಮಾಡ್ತಿದ್ದೇನೆ. ಇಲ್ಲೆಲ್ಲೂ ಕೂಡ ನನ್ನ ಅಭಿಪ್ರಾಯವನ್ನ ಹೇಳೋದಕ್ಕೆ ಹೋಗ್ತಾ ಇಲ್ಲ. ಏನೇನು ಆಯ್ತು ಹೈಡ್ರಾಮಾ, ಏನು ವಿಚಾರ ಅದನ್ನಷ್ಟೇ ನಿಮ್ಮ ಮುಂದೆ ಇಡುವಂತ ಕೆಲಸವನ್ನ ಮಾಡ್ತಿದ್ದೇನೆ. ಇನ್ನು ನಿಮಗೆ ಬಿಟ್ಟಿದ್ದು, ನೀವೇನು ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತೀರಿ ಅದನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.